ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಸೋದರಿಯು ತಮ್ಮ ಸಹೋದರರ ಮಣಿಕಟ್ಟಿನ ಮೇಲೆ ಕಟ್ಟುವ ರೇಷ್ಮೆ ದಾರ ಕೇವಲ ಒಂದು ದಾರವಲ್ಲ, ಅದು ಅವರಿಬ್ಬರ ನಡುವಿನ ಶುದ್ಧ, ಪವಿತ್ರ ಮತ್ತು ನಿರಂತರ ಪ್ರೀತಿಯ ಗುರುತು ಮತ್ತು ಶಾಶ್ವತ ರಕ್ಷಣಾ ಮಂತ್ರದೊಂದಿಗೆ ಬೆರೆತಿರುವ ಪವಿತ್ರವಾದ ದಾರ. ಮತ್ತೊಮ್ಮೆ ರಕ್ಷಾಬಂಧನ ಹಬ್ಬ ಬಂದಿದೆ. ಈ ಹಬ್ಬವನ್ನು ವಿವಿಧೆಡೆ ರಾಖಿ ಪೂರ್ಣಿಮಾ, ನಾರಿಯಲ್ ಪೂರ್ಣಿಮಾ, ಕಜರಿ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಆಚರಣೆಗಳು ಬೇರೆ ಇದ್ದರೂ ಸಹೋದರಿಯರು ತಮ್ಮ ಸಹೋದರರ ಹಣೆಗೆ ತಿಲಕ ಹಚ್ಚಿ ರಾಖಿ ಎಂಬ ಪವಿತ್ರ ದಾರ ಕಟ್ಟುವ ಪದ್ಧತಿ ಒಂದೇ. ಸಹೋದರನಿಗೆ ರಾಖಿ ಕಟ್ಟಿ ಆರತಿ ಮಾಡಿ ಅವರ ಆರೋಗ್ಯ ಮತ್ತು ದೀರ್ಘಾಯುಷಕ್ಕಾಗಿ ಪ್ರಾರ್ಥಿಸಲಾಗುತ್ತದೆ. ಪ್ರತಿಯಾಗಿ ಸಹೋದರನು ಉಡುಗೊರೆ ನೀಡಿ ಅವಳ ರಕ್ಷಣೆಗೆ ಪ್ರತಿಜ್ಞೆ ಮಾಡುತ್ತಾನೆ. ಪ್ರೀತಿ ಮತ್ತು ಸುರಕ್ಷತೆಯ ಭವ್ಯ ಭಾವನೆಯನ್ನು ಉದ್ದೀಪಿಸುವ ಈ ಎಳೆಯೇ ರಕ್ಷಾಬಂಧನ. ಈ ದಾರದ ಪಾವಿತ್ರ್ಯತೆ ಕಾಪಾಡಿಕೊಂಡರೆ ಧರಿಸುವವರಿಗೆ ಸುರಕ್ಷಾ ಕವಚವಾಗುತ್ತದೆ ಎಂಬುದು ನಂಬಿಕೆ. ಇದರಂತೆ ರಾಖಿ ಕೂಡ ಸುರಕ್ಷತೆಯ ದಾರ. ಅಣ್ಣ ತಂಗಿಗೆ ಮಾತ್ರವಲ್ಲ, ಹೆಂಡತಿಯು ತನ್ನ ಪತಿಗೆ ಕಟ್ಟಬಹುದು, ಶಿಷ್ಯನು ಗುರುವಿಗೆ ಕಟ್ಟಬಹುದು, ರಕ್ತ ಸಂಬಂಧಿಗಳಿಗೆ ಮಾತ್ರ ಸೀಮಿತವಲ್ಲ. ಈ ಆಚರಣೆಯು ಪ್ರೀತಿಯ ಬಂಧವನ್ನು ಬಲಪಡಿಸುತ್ತದೆ, ಕುಟುಂಬದ ಎಲ್ಲೆಯನ್ನು ಮೀರಿಸುತ್ತದೆ. ಆತ್ಮೀಯ ಸ್ನೇಹಿತರು ಮತ್ತು ನೆರೆಹೊರೆಯವರ ಮಣಿಕಟ್ಟಿನ ಮೇಲೆ ರಾಖಿ ಕಟ್ಟಿದಾಗ ಅದು ಸಾಮರಸ್ಯದ ಸಾಮಾಜಿಕ ಜೀವನದ ಅಗತ್ಯತೆಯನ್ನು ಒತ್ತಿ ಹೇಳುತ್ತದೆ. ರಾಖಿ ರಕ್ಷಣೆಯ ಬಗ್ಗೆ ಇತಿಹಾಸದಲ್ಲೂ ಉಲ್ಲೇಖವಿದೆ. ಪಂಜಾಬ್ನ ಮಹಾರಾಜ್ ಪುರುಷೋತ್ತಮನು ಅಲೆಕ್ಸಾಂಡರ್ನನ್ನು ಸೋಲಿಸಿದಾಗ ಅಲೆಕ್ಸಾಂಡರ್ನ ಪತ್ನಿ ಪುರುಷೋತ್ತಮನಿಗೆ ರಾಖಿ ಕಟ್ಟಿ ತನ್ನ ಗಂಡನನ್ನು ಕೊಲ್ಲದಂತೆ ವಿನಂತಿಸುತ್ತಾಳೆ. ಚಿತ್ತೂರಿನ ರಾಣಿ ಕರ್ಣಾವತಿ ತನ್ನ ರಾಜ್ಯವನ್ನು ಬಹದ್ದೂರ್ ಶಾನ ಅಕ್ರಮದಿಂದ ತಡೆಯಲು ಚಕ್ರವರ್ತಿ ಹುಮಾಯೂನ್ಗೆ ರಾಖಿಯನ್ನು ಕಳಿಸಿದ್ದಳು. ರಾಖಿ ಸ್ವೀಕರಿಸಿದ ಹುಮಾಯೂನ್ ಯುದ್ಧಕ್ಕೆ ಹೊರಟಿದನಾದರೂ ಅಷ್ಟರಲ್ಲಾಗಲೇ ಕರ್ಣಾವತಿ ಮಾನ ರಕ್ಷಣೆಗಾಗಿ ಪ್ರಾಣತ್ಯಾಗ ಮಾಡಿದಳು ಎಂದು ಇತಿಹಾಸ ಹೇಳುತ್ತದೆ. ಪ್ರೀತಿ, ಕಾಳಜಿ ಮತ್ತು ಪರಸ್ಪರ ಗೌರವದ ಬಂಧವನ್ನು ಸಂಕೇತಿಸುವ ರಕ್ಷಾಬಂಧನ ಸಾರ್ವತ್ರಿಕ ಭ್ರಾತೃತ್ವ ಮತ್ತು ಸಹೋದರತ್ವ ಸಂದೇಶವನ್ನು ನೀಡುತ್ತದೆ. ಸಕಾರಾತ್ಮಕ ಗುಣಗಳನ್ನು ಪೋಷಿಸುವ ಅಗತ್ಯತೆಯನ್ನು ಒತ್ತಿ ಹೇಳುತ್ತದೆ. ಸಮಸ್ತ ಚಿತ್ತಾರ ವೀಕ್ಷಕರಿಗೆ ರಕ್ಷಾಬಂಧನದ ಶುಭಾಶಯಗಳು.